ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ದೂರು ಕೊಡಲು ಬಂದ ಮಹಿಳೆಗೆ ಡಿವೈಎಸ್ಪಿ ಕಾಮಚಂದ್ರನ ಕಾಮ ಪ್ರಯೋಗ. ಗೌರವಾನ್ವಿತ ಗೃಹ ಸಚಿವರೇ, ಗೌರವಾನ್ವಿತ ಸಹಕಾರಿ ಸಚಿವರೇ, ಏನಿದು ಖಾಕಿಯ ಕಾಮಪುರಾಣ? ಅಯೋಗ್ಯ ಅವಿವೇಕಿ ಕಾಮುಕ ಮಧುಗಿರಿ ಡಿವೈಎಸ್ಪಿ ಬಂಧನ ಯಾವಾಗ? ನ್ಯಾಯ ಬಯಸಿ ಠಾಣೆಗೆ ಬಂದ ಮಹಿಳೆ ನ್ಯಾಯ ಕೊಡುವುದರಿಂದಲೇ ಠಾಣೆಯಲ್ಲಿ ಖಾಕಿಯ ಕಾಮದಾಟಕ್ಕೆ ಒಳಗಾದ್ರ ಸಂತ್ರಸ್ತೆ. ವೈರಲ್ ಆಯ್ತಾ ಕಾಮ ಖಾಕಿಯ ಕಾಮಪುರಾಣ? ಇಲಾಖೆ ತಲೆ ತಗ್ಗಿಸುವಂತೆ ಮಾಡಿದ ಕಾಮುಕ ಖಾಕಿ ಡಿವೈಎಸ್ಪಿ. ಬೆವರು ಹರಿಸಿ ದುಡಿದು ತಿನ್ನುವ ನೊಂದ ಬಡವರ ಕಿತ್ತು ತಿಂದಿದ್ದು ಸಾಲದು ಎಂದು ಶ್ರೀಮಂತರಿಗೊಂದು ಬಡವರಿಗೊಂದು ಬಗೆದು ಠಾಣೆಗೆ ಬಂದ ಬಡವರ ರಕ್ತ ಹೀರುತ್ತಿದ್ದ ಕೆಲವು ಪೊಲೀಸ್ ಅಧಿಕಾರಿಗಳು ಈಗ ಕಾಮದ ದಾಹ ತೀರಿಸಿಕೊಳ್ಳಲು ಮುಂದಾಗಿದ್ದಾರೆ. ದೌರ್ಜನ್ಯಕ್ಕೆ ಒಳಗಾಗಿ ಠಾಣೆಯಲ್ಲಿ ಸಂವಿಧಾನಬದ್ಧವಾದ ನ್ಯಾಯ ಸಿಗುತ್ತೆ ಎಂಬ ಭರವಸೆಯಿಂದ ಬಂದ ನೊಂದ ಮಹಿಳೆಯನ್ನ ಮಧುಗಿರಿ ಪೊಲೀಸ್ ಠಾಣೆಯಲ್ಲಿ ಕಾಮದ ದಾಹ ತೀರಿಸಿಕೊಳ್ಳಲು ಮುಂದಾಗಿರುವ ವಿವೇಕಿ ಅಯೋಗ್ಯ ಡಿವೈಎಸ್ಪಿ. ಕಾಮುಕರಿಂದ ಮಹಿಳೆಯರಿಗೆ ಈಗಾಗಲೇ ದೇಶದಲ್ಲಿ ರಕ್ಷಣೆ ಇಲ್ಲದಂತಾಗಿದೆ. ರಕ್ಷಕರೇ ವಿಕೃತ ಕಾಮಿಗಳಾದರೆ ಹೀಗೆ. ಇಂತಹ ಅಯೋಗ್ಯ ಅಧಿಕಾರಿಗಳ ಬಂಧನ ಯಾವಾಗ? ಮಾನ್ಯ ಗೃಹ ಮಂತ್ರಿಗಳೇ, ಮಾನ್ಯ ಸಹಕಾರಿ ಸಚಿವರೇ, ಅಮಾಯಕರ ಮೇಲೆ, ಹೋರಾಟಗಾರರ ಮೇಲೆ, ರೈತಪರರ ಮೇಲೆ, ಪ್ರಗತಿಪರರ ಮೇಲೆ ಸುಳ್ಳು ಅಧಿಕಾರ ಪ್ರಯೋಗ ಮಾಡುವ ಪೊಲೀಸ್ ಅಧಿಕಾರಿಗಳೇ, ಈಗ ಈ ಕಾಮುಕ ಡಿವೈಎಸ್ಪಿಯನ್ನ ಏನ್ ಮಾಡ್ತೀರಾ? ರಕ್ಷಣೆ ಮಾಡ್ತೀರಾ ಅಥವಾ ಸಂವಿಧಾನಬದ್ಧ ಶಿಕ್ಷೆ ಕೊಡ್ತೀರಾ? ಮಾನವ ಹಕ್ಕುಗಳ ಆಯೋಗ, ಮಹಿಳಾ ಆಯೋಗ, ಪೊಲೀಸ್ ದೂರು ಪ್ರಾಧಿಕಾರ ಇನ್ನು ಏನು ಮಾಡುತ್ತಿದೆ? ಯಾಕೆ ಇನ್ನು ಸ್ವಯಂ ಪ್ರಕರಣ ದಾಖಲಿಸಿಕೊಂಡಿಲ್ಲ? ಗೌರವಾನ್ವಿತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ಕೈಗೊಳ್ಳದೆ ಹೋದರೆ ನ್ಯಾಯಾಲಯದ ಮೊರೆ ಹೋಗಿ ಆದರೂ ಕಾಮುಕ ಡಿವೈಎಸ್ಪಿಗೆ ಸಂವಿಧಾನಬದ್ಧ ಶಿಕ್ಷೆ ಕೊಡಿಸಿಯೇ ತಿರುತ್ತೇನೆ. ಜಟ್ಟಿ ಅಗ್ರಹಾರ ನಾಗರಾಜು, ದಲಿತರ ಸಂರಕ್ಷಣಾ ಸಮಿತಿ ಹಾಗೂ ಮಾನವ ಹಕ್ಕುಗಳ ರಕ್ಷಣೆ ಭ್ರಷ್ಟಾಚಾರ ನಿರ್ಮೂಲನಾ ಸೇವಾ ಸಮಿತಿ ರಾಜ್ಯ ಸಂಚಾಲಕರು.
ಏನು ತುಮಕೂರು ಜಿಲ್ಲೆ ಮಧುಗಿರಿ ಡಿ ವೈ ಎಸ್ ಪಿ ಕಚೇರಿಯಲ್ಲಿ ನಡೆದಿರುವ ವಿಡಿಯೋ ನಾಗರಿಕ ಸಮಾಜ ತಲೆ ತಗ್ಸೋಂಥದ್ದು. ಇವತ್ತು ಮಹಿಳೆಯರು ಠಾಣೆಗೆ ಹೋಗೋದೇ ಕಷ್ಟಕರವಾಗಿದೆ. ಯಾಕೆ ಅಂತಂದರೆ ಠಾಣಾಧಿಕಾರಿಗಳಿಂದ ನ್ಯಾಯ ನಿರೀಕ್ಷಿಸಿ ನ್ಯಾಯ ಕೊಡಿಸ್ತಾರೆ ಅನ್ನೋ ಭರವಸೆಯಿಂದ ನೊಂದವರು ಠಾಣೆಗೆ ಹೋದರೆ ಇವತ್ತು ಅದೇ ಠಾಣಾಧಿಕಾರಿಗಳು ಲೈಂಗಿಕ ಕ್ರಿಯೆಗೆ ಬಳಸ್ತಾರೆ ಅಂತಂದರೆ ಇವತ್ತು ನಾಗರಿಕ ಸಮಾಜ ಹಂಡ್ರೆಡ್ ಪರ್ಸೆಂಟ್ ತಲೆ ತಗ್ಸೋಂಥದ್ದು. ಇವತ್ತು ಪೊಲೀಸ್ ಇಲಾಖೆಯವರು ಏನೆಲ್ಲ ಮಾಡ್ತವ್ರೆ, ಬಡವರನ್ನು ಕಿತ್ತಿಂತವ್ರೆ, ರೈತರನ್ನು ಕಿತ್ತಿಂತವ್ರೆ, ಸಾಲದು ಅಂತೇಳಿ ನೊಂದ ಹೆಣ್ಮಕ್ಳು ಠಾಣೆಗೆ ರಕ್ಷಣೆ ಕೇಳ್ಕೊಂಡು ಹೋದರೆ ಅವ್ರ ಮೇಲೂ ಅತ್ಯಾಚಾರ ಮಾಡ್ತಾರೆ, ಅವ್ರ ಮೇಲೂ ಲೈಂಗಿಕವಾಗಿ ಬಳಸ್ಕೊಳ್ತಾರೆ ಅಂತಂದರೆ ಎಂಥ ದುರದೃಷ್ಟಕರವಾದದ್ದು ಅಂತಂತಂದರೆ, ಇವತ್ತು ಮಾನ್ಯ ಗೃಹ ಸಚಿವರು ತವರು ಜಿಲ್ಲೆಯಲ್ಲೇ ಈ ರೀತಿ ಆಗೈತೆ. ಇಬ್ಬರು ಸಚಿವ ಸಚಿವರು ನಮ್ಮ ಮಾನ್ಯ ಗೌರವಾನ್ವಿತ ರಾಜಣ್ಣನವರು ಮತ್ತು ಮಾನ್ಯ ಗೃಹ ಸಚಿವರು ಇರುವಂಥ ತವರು ಜಿಲ್ಲೆಯಲ್ಲೇ ಈ ಥರ ಘಟನೆ ಸಂಭವಿಸಿರೋದು ನಾವೆಲ್ಲರೂ ತಲೆ ತಗ್ಸೋಂಥದ್ದು. ಈಗ ಏನು ಡಿ ವೈ ಎಸ್ ಪಿ ಕಾಮುಕ ರಾಮಚಂದ್ರಪ್ಪ ಅನ್ನೋನು ಏನು ಆ ಮಹಿಳೆಯನ್ನ ಕಚೇರಿಯಲ್ಲೇನೆ ಈ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ, ಅದು ಪಾರದರ್ಶಕವಾದ ತನಿಖೆ ಆಗಬೇಕು. ಮತ್ತು ತನಿಖೆ ಆಗಿ ಆತನ ಬ ಕೂಡಲೇ ಅರೆಸ್ಟ್ ಮಾಡಬೇಕು. ಮತ್ತು ಆತನ ಮೇಲೆ ಎಫ್ ಐ ಆರ್ ಕೂಡ ಮಾಡಿಲ್ಲ ಇಲ್ಲಿವರೆಗೂ. ತನಿಖೆ ಮಾಡ್ತೀನಿ ಅನ್ನೋ ತನಿಖೆ ಮಾಡಿ ಕ ವರದಿ ತಾಳ್ತೀನಿ ಅಂತ ಹೇಳಿ ಏನು ಎಸ್ ಪಿ ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಒಂದು ಪತ್ರಿಕೆಯಲ್ಲಿ ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಓದಿದೆ. ಈಗ ಬರೀ ಅದನ್ನು ಇನ್ನೂ ಇಂಥ ಘಟನೆ ನಡೆದ್ರೂ ಕೂಡ ಇನ್ನೂ ನಾವು ಟೈಮ್ ವೇಸ್ಟ್ ಮಾಡೋವಂಥದ್ದಲ್ಲ, ಕೂಡಲೇ ಆತನ್ನ ಅರೆಸ್ಟ್ ಮಾಡಿ ಯಾರ ಪ್ರಕರಣ ದಾಖಲಿಸ್ಕೊಂಡು ಅರೆಸ್ಟ್ ಮಾಡಬೇಕು. ಇಂಥ ಘಟನೆಗಳನ್ನು ಮತ್ತೆ ಈ ಥರ ಮರುಕಳಿಸಿದ ಹಾಗೆ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಗಮನ ಹರಿಸ್ಬೇಕು. ಇವತ್ತೇನಾಗಿದೆ ಅಂತಂದರೆ ಠಾಣೆಗಳಲ್ಲಿ ಅಧಿಕೃತವಾಗಿ ಎಸ್ ಬಿ ಡ್ಯೂಟಿ ಅವರು ಏನು ಮಾಡ್ತವ್ರೆ ಅಂತೇಳಿ ನಿಮ್ಮ ಗಮನದಲ್ಲಿ ಇಲ್ಲ ಅಂತ ಅನ್ಕೊಂಡಿರ್ ಅನ್ಕೊಳ್ತೀನಿ. ಯಾಕೆ ಅಂತಂದರೆ ನೀವು ಎಸ್ ಬಿ ಡ್ಯೂಟಿಯವ್ರನ್ನ ನಿಮಗೆ ಮಾಹಿತಿ ಕಲೆ ಹಾಕೋದಕ್ಕೆ ಮಾತ್ರ ಅಂತ ನೀವು ಅನ್ಕೊಂಡಿದ್ದೀರಾ. ಆದರೆ ಈ ಠಾಣೆಗಳಲ್ಲಿ ಒಬ್ಬ ಎಸ್ ಬಿ ಡ್ಯೂಟಿ ಅನ್ನೋರು ಅಧಿಕೃತವಾಗಿ ಏನು ಇಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ಗಳೆಲ್ಲ ನಡೀತವೆ, ಅಲ್ಲಿ ವಸೂಲಿಗೆ ಅಂತ ನೇಮಿಸ್ಕೊಂಡವ್ರೆ. ನನ್ನ ಹತ್ರ ಬೇಕಾದ್ರೆ ನಾನು ಸಂಪೂರ್ಣವಾಗಿ ಮಾಹಿತಿ ಕೂಡ ನಾನು ನಿಮಗೆ ನೀಡ್ತೀನಿ, ಎಲ್ಲೆಲ್ಲ ಏನೆಲ್ಲ ವಸೂಲಿ ಮಾಡ್ತವ್ರೆ, ಎಲ್ಲೆಲ್ಲ ಮಂತ್ಲಿ ಫಿಕ್ಸ್ ಮಾಡ್ಕೊಂಡವ್ರೆ ಅಂತೇಳಿ. ಠಾಣೆಗಳಲ್ಲಿ ಇಂಥದ್ದು ಯಾಕಂದರೆ ಮಾನ್ಯ ಎಸ್ ಪಿ ಸಾಹೇಬರು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಇವತ್ತು ಅಧಿಕಾರ ನಿರ್ವಹಿಸ್ತವ್ರೆ, ನಮ್ಮ ಜಿಲ್ಲೆಯಲ್ಲಿ ಪಾರದರ್ಶಕವಾದ ಆಡಳಿತ ನೀಡ್ತವ್ರೆ ಎಸ್ ಪಿ ಸಾಹೇಬರು. ಏನು ಈ ಠಾಣೆಗಳಲ್ಲಿ ನಡೀತಾರಂತ ಈ ವ್ಯವಸ್ಥೆನ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ತಪ್ಪಿಸ್ಬೇಕು. ಮತ್ತು ಏನು ಈ ಅಯೋಗ್ಯ ಮತ್ತು ಏನು ಈ ಕಾಮುಕ ಕಾಮಚಂದ್ರ ಇದ್ದಾನೆ ಅವನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತೇಳಿ ನಾನು ಒತ್ತಾಯಿಸ್ತೀನಿ. ಜೆಟ್ಟಿ ಅಗ್ರಹಾರ ನಾಗರಾಜು, ಸಾಮಾಜಿಕ ಹೋರಾಟಗಾರ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.